ಅಲ್ಲ.
ಲೇ, ಎಲ್ಲಿದ್ದಿ?
ತೋಟ ತೋಟ ಇವನಿ.
ನಿನ್ಗೆ ಹೇಳೋದ್ನಲ್ಲ, ಹೋಗಿ ಹೋಗಿ ಸುಮ್ಮನೆ ನಾನೇ ಹೋಗಿರೋ ಆಗೋದು. ಅದಕ್ಕಲೆ ಓದ್ಲಂತೆ ಹಬ್ಬಕ್ಕೆ ಹೋಗೋದೆ ಹೆಸರು ಮನೆಗೆ ಅಂದ್ಬಿಟ್ಟು ರೆಡಿ ಆಗು ಅಂತ ಹೇಳ್ಬಿಟ್ಟು ಕಳ್ಸಿದ್ರೆ ನೀನು ತೋಟ ತಕ್ಕಕ್ಕೆ ಹೋಗಿದ್ದೆ.
ಅಯ್ಯೋ ರೀ, ಸಂಡೆ ಹಬ್ಬಲು ಇದಕ್ಕೆ ಹಿಂಗ ಆಗ್ತದ್ರಿ ಹೊತ್ತಿಗೆ. ಸರಿ ಕಣ ಹಾಕಿ. ಏ ಸುಮ್ ಕುತ್ಕೊಳ್ಳಿ. ಇದು ಹಸಿಗೆ ನೀರ್ ತೋರ್ಬಿಟ್ಟು ಆಮೇಲೆ ಹಸಿಗೆ ಕೊಟ್ಕೆ ಕಟ್ಟಾಕ್ಬಿಟ್ಟು ಹುಲ್ಲು ಹಾಕ್ಬಿಟ್ಟು ಎಲ್ಲ ನೀರ್ ಮಾಡ್ಬೇಡ್ದ, ಹಂಗೆ ಹೊಂಟೋಗ್ಬಿಟ್ಟಿರ. ಬರೋದು ಎಷ್ಟೊತ್ತಾದದು? ಆಮೇಲೆ ಉಳ್ಸ್ಕೊಂಡ್ರು ಉಳ್ಸ್ಕೊಬಿಟ್ರೆ ಆಮೇಲೆ ಏನ್ ಮಾಡಿರಿ? ಅದಕ್ಕೆ ನೀರ್ ಮಾಡ್ಬಿಡೋದ ಅಂತ ವಾಳಿಕೆ ಕಟ್ಟಾಕ್ತಕ ಸುಮ್ಕಿರಿ. ಏನು ಹೋದ್ರು ಹೇಳೆ ಫೋನಲ್ಲೇ ಬಂದ್ರು ಒಂದಿವ್ಸ ಉಳ್ಕೋಬೇಕು ಅಂದ್ಬಿಟ್ಟು ಉಳ್ಸ್ಕೊಂಡ್ರೆ ಏನ್ ಮಾಡಿರಿ? ಆಮೇಲೆ ಪರ್ದಾಡಿರ.
ಯಾಕೆ ಮಾದೇವ ಕಟ್ಟಕ್ಕಿಲ್ಲ ಅಂತಿದ್ನಾ?
ಮಹಾದೇವ ಬರೋದು ಎಷ್ಟೊತ್ತಾದದು? ಅವ್ನ ಹಚ್ಕೊಂಡ್ಬಿಟ್ಟು ಹೋಗದ ಮೈಸೂರಿಗೆ ಹೋಗಿರನ್ನ.
ಸರಿ, ಕಟ್ಟಾಕ್ತೆ ಈಗ ರೆಡಿ ಆಗಿದೀಯಾ?
ಉಂಕಂಡ್ ಬನ್ನಿ, ರೆಡಿ ಆಗಿವ್ನಿ ಕತೆ.
ನಿನ್ ತಂಗಿ ಬರ್ತೀನಿ ಅಂದ್ಲು, ಬಂದ್ಲ?
ಹಂಗೆ ನೋಡ ತಡೀರಿ, ಹಂಗಂದಿವ್ನಿ ಬಹು ಹೋಗದ ಅಂತ. ಹಂಗಂದಿದ್ಕೆ ಯಸದಿ ಅವ್ರಿಗೂ ಹೇಳಿದ್ಲಲ್ಲ. ಅಕ್ಕೆ ನೋಡ್ತೀನಿ ಕನಕ, ಹೆಂಗಂದರ್ ಇವ್ರು ಕೇಳ್ತೀನಿ ಅಂತ ಅಂದವಳೆ. ಅವ್ರು ಬಂದ್ರ ಅವ್ರ ಕೂಟ್ರಲ್ಲಿ ಬರ್ತಾರೆ, ನಮ್ ಕೂಟ್ರಲ್ಲ ಹೋಗದ ಬನ್ರಿ, ಬರ್ತಾರಂತೆ ಅಲ್ಲಿ ಸಿಗ್ತೀವಲ್ಲ.
ಹ್ಞೂ ಸರಿ ಸರಿ, ಆ, ಆಯ್ತು ಬಾ, ಓದ್ಲತ್ತೆ ಹೋಗೋದತ್ತಗೆ. ನಾನು ವಾತಾರಿಂದ ಊಟನೇ ಮಾಡ್ದಂಗೆ ಕಾಯ್ತಾ ಕುಂತೀನಿ ಅಲ್ಲಿ.
ಯಾರ ಬರ ಅಂದರ್ ನಿಮ್ಗೆ? ಸಂಡೆ ಹಬ್ಬಕ್ಕೆ ವಾತಾವರಣ ಹಸ್ಕೊಂಡಿದ್ದಾರ.
ಏ ಅಚ್ಚುಕಟ್ಟಾಗಿ ಕುಂತೀನಿ, ಸುಮ್ ಕುತ್ಕಲೆ.
ಅಯ್ಯೋ ಉಣಿವ ಬಪ್ಪ, ಬರ ಅಂತಾರಕತ್ ನಿಮ್ಗೆ ಯಾರ್ರೀ? ಅಲ್ಲ, ನೆನ್ನೆ ಮೊನ್ನೆ ಎಲ್ಲವ ಏನು ಬಾಡನ್ ಮಾಡ್ಕೆ ತೊಳ್ದೆ ಇಲ್ಲ, ಅಷ್ಟು ಮಡಗ್ ತಿಂದಿದೀಯೇ, ಏನ್ ಬರ ಅಂತಾರ ನಿಮ್ಗೆ?
ಸರಿ, ಈಗ ಎಲ್ಲಿದ್ದಿ ಎಲ್ಲಿಗ?
ತೋಟ ತಾವ್ ಕೂತೀನಿ ಕಂಡ್ರೆ ತೋಟದ ಮೇತವು.
ಈ ಅಪ್ಪನೋ ಸುಮ್ಮನೆ ಸುಮ್ಕಿರತ್ತಗೆ, ಅದೇನು ಬುದ್ಧಿ ಕಲ್ತಿದ್ದಾವ ಕಣೆ, ಜಲ್ಗೆ ಹೋಗಿದ್ದಾನ ಕಣೆ. ಏ, ಒಳ್ಳೆ ಜೀವ ತೆಗಿತಾವೆ, ನಾವ್ ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ. ಏ, ಅದೇ ಒಂದು ನ್ಯಾಯ ಅನ್ಕೊಂಡು ಅಷ್ಟಿಗೆ ಹೊಂಟೋಗನಲ್ಲ. ಹ್ಞೂ ಬಂದ್ಗಿಂದ್ರೆ ಅಲ್ಲೇ ಹೇಳು ನೀನು, ಬನ್ನಿ ಮಾಮ ಮನೆಗೆ ಹೋಗೋದ ಅಂತ. ಹೆಂಗೋ ಹೊಸ ಗಿಸ ಒಂಚೂರು ನೇರ್ತ್ ಮಾಡ್ತಿತ್ತು, ಸಿಕ್ಕಿದೊಂದು ಚಾನ್ಸ್ ಅನ್ಕೊಂಡು ಹತ್ಕೋತಗೆ ಒಳ್ಳೆ ಹಂಗಾಡ್ತಾನೆ ಅಂತ ಅಪ್ಪ.
ಸರಿ ಬನ್ನಿ, ಅಲ್ಲೇ ಮಾತಾಡಕಾಯ್ತದ, ಅದೇನು ಹೇಳಕ್ಕಾಯ್ತದೆ.
ಸರಿ ಸರಿ ಆಯ್ತು, ಇರು ಮತ್ತೆ ಅಲ್ಲಿಗೆ ಬರ್ತೀನಿ.
ರೀ ಮನೆಗೆ ಹೋಗಿ ಬಟ್ಟೆ ಇಕ ಬನ್ನಿ, ಅಲ್ಲಿ ಇದ್ರ ಕಡೆ ಮೇಲೆ ಎಲ್ಲ ಎತ್ ಮಡಿಗಿವ್ನಿ ನೀರಿಕೊಂಡು.
ಒಲೆಲೇ ನೆಲೆ ಸಂದಲ್ಲಿ ನೀರು ಇಕ್ಕೊಂಡು ಅದೇ ಒಂದು ಕೆಲಸವ.
ಅಯ್ಯೋ ಹಬ್ಬಕ್ಕೆ ಹೋಯ್ತವ, ನೀರು ಇಕೊಳ್ದಾನೆ ಹೋದಾರ.
ಎಂತ ನೀರು ಇಕ್ಕೊಂಡು? ಯಾವ ನೀರು ಇಲ್ಲ ಏನು ಇಕ್ಕಳಕ್ಕಿಲ್ಲ, ಬತ್ತಾವ ಬಿಡು ತೋಟದ ಮನೆ ತಕ್ಕೆ.
ನೀನು ಕುಲ್ಗಟ್ ಮನ್ಸಕ ತಾಕು ಹೊಸ್ಪಟೆ ಇಕ ಬನ್ರಿ ಅಲ್ಲಿ ಮಡ್ಗಿನ ಕಡೆ ಮೇಲೆ. ಏನು ಇವ್ರು ದರದ್ರು ಬಂದಿದ್ದೇನೋ, ಬಟ್ಟೆನೇ ಇಲ್ವೇನೋ ಯಾವಾಗ್ಲೂ ಇಕ್ಕಿರಂಗಿಲ್ಲ ಬರ್ತಾನೆ ಅನ್ಕೊಳಕಿಲ್ವಾ?
ಓ ಏನಾಗೇನು ಹೇಳ್ಕೊಡ್ಬೇಕಾಗಿತ್ತ ಇರ್ಲೇಲೆ ಅನ್ಕೊಂಡ್ರೆ ಅನ್ಕೋತಾರಂತೆ. ನನಗೆ ಹೊಟ್ಟೆ ಸುಸ್ತಾಯ್ತಾ ಕುಂತದೆ, ಮೊದಲು ಎಸದೇವ್ರ ಮನೆಗೆ ಹೋಗಿ ಊಟ ಮಾಡ್ಬೇಕನಪ್ಪ.
ಆಯ್ ನೀವು ಸರಿಕಂತ ಹಾಕಿ ಊಟ ಮಾಡಿ ಮರೆ, ಸಾರು ತಿತ್ತಿಲ್ವಾ? ಅನ್ನ ಸಾರು ಎಲ್ಲ ಬಿದ್ದಿತ್ತಲ್ಲ, ಊಟ ಮಾಡ್ಬೇಕಾಗಿತ್ತು. ಬಾಣ್ಯ ಸುಣ್ಣಕ್ಕೆ ವಾತಾರಿಂದ ಹೊಟ್ಟೆ ಖಾಲಿ ಮಾಡ್ಕೊಂಡ್ ಕುತ್ಕೊಂಡಾರ. ನೀವು ಸರಿಯಾದವ್ರ ಕಥ ಹಾಕಿ ತಗೆ. ಬರ್ತಾ ಇದ್ದೀರಾ?
ಹಾಂ ಇಲ್ಲೇ ಬಂದಕತ್ ಬೈಲಿ, ಇಲ್ಲಿ ಏರಿತಕ್ ಬೈಲಿ ಏರಿತಕ್ಕೆ.
ಆ ಬರ್ತೀನಿ ರೀ ಮತ್ತೆ. ರೀ ಅಂತಾನೆ ಬನ್ನಿ ಇಲ್ಲಿ ಇಲ್ಲಿ ಕೆಲ್ಸದ ಬನ್ನಿಗ ಒಂದ್ ನಿಮಿಷ.
ಓ ತರಿಕತೆಗೆ ನಿಮ್ದಾಗಿ ನಮಗೆ ಎಲ್ಲಾರು ಹೋಗಾಗ ಬರೀ ನಿಮ್ದು ಇದೇ ಕಲೆ.
ಕಡ್ಡಿ ಎಲ್ಲ ಕೂದಿ ಹೊಲದೊಳಗ ಹಾಕಿನಿ, ಅಲ್ಲೇ ಒಂಚೂರು ಕಟ್ಬಿಟ್ಟು ಕೊಡೆ ತಂದು ಹಾಕ್ಬಿಟ್ಟು ಹೋಗಿ ಬನ್ನಿ. ಹೋಗೋದ್ ಬನ್ನಿ ಇನ್ನೇನು.
ಒಳ್ಳೆ ಎಲ್ಲಾರು ಹೋಗ್ಬೇಕಾರೆ ಒಳ್ಳೆ ಎಲ್ಲಾರು ಅಂಬ್ರಸ್ಕೊತಾಳ ಅಲ್ಲಿ ಒಳ್ಳೆ ತಲೆ ತಿನ್ನಕ್ಕೆ.
ಸರಿಯಾಗಿದೆ ಬಿಡಪ್ಪ. ಏನ್ ಎಷ್ಟು ವರ್ಷ ಆಯ್ತಾ ಬರ್ತೀನಿ ಅನ್ಕೋಬೇಕು ಹಂಗಾಟಿ.
ಬರೀಕ್ ಮಗ ಇಲ್ಲಿ ಬರೋಣ ಅಲ್ಗೆ.
ಉಂಕದ್ ಬನ್ನಿ.
ಲೇ, ಎಷ್ಟು ಕೆ ಜಿ ಬಾಡು, ಎಷ್ಟು ತಗೊಂಡಿದ್ದಾಳಂತೆ?
ಅಯ್ಯೋ ಎಷ್ಟು ತಕೊಂಡಿರ್ತಾರ ಅದ್ ಕೇಳಾರ. ಏ ಒಳ್ಳೆ ಹೆಂಗಾಗ್ತೀರಿ ಅಂತ.
ಅದೇನೋ ಒಂದು ಐದಾರು ಕೆ ಜಿ ತಗೊಂಡಿದ್ದಾಳಂತಲ್ಲ ನಿಜವಾ?
ತಗೊಂಡಿರ್ಬೇಕನ್ನ ಹಾಕಿ ಎಲ್ಲರಿಗೂ ಹೇಳೋಳೆ, ತಕೊಳ್ದಾನೆ ಇದ್ದಾಳೆ.
ಓ, ನಾಟ್ರೊಳಗೆಲ್ಲ ಹೇಳಿದಾಳ ಹಂಗಾರೆ, ಜೋರಾಗಿ ಮಾಡಿರ್ಬೇಕು ಹಂಗಾರೆ.
ಆ ಒಂದು ಐದಾರು ಕೆಜಿ ಬಾಡು, ಚ- ಒಂದು ಹತ್ತು ಕೆಜಿ ಚಿಕನು ಎಲ್ಲ ತಗೋತೀರಿ ಅಂತ ಅಂದಿದ್ಲು ಕಣ್ರಿ.
ಪದ್ಮ ಪದ್ಮರ್ ಮನೆ ಹೇಳೋರೆ ಅಲ್ವಾ?
ಓ ಅಯ್ಯೋ ಏನು ಹೇಳ ಹೋಗಿ ಪಾಪ ವಣ್ಣ ವೈದ್ಯನೆಯ ಕಾರ್ ಮುರ್ಕ ಕೂತದೆ, ಏನು ಹಬ್ಬ ಮಾಡಿದ್ದಾಳು ಹಂಗಂದ್ಲು. ಒಟ್ಟು ಮ್ಯಾರೇಜ್ ಫೋನ್ ಮಾಡ್ಬಿಟ್ಟು.
ಹಂಗೆ ಹೋಗ್ಬೇಕಲ್ಲ ನೋಡಕ್ಕೆ, ಅಲ್ಲೇ ಕರೆದ್ರು ಅಲ್ಲಿ ಉಣ್ಕೊಬರಕಾಯ್ತದ ಹಾಕು.
ಹ್ಮ್, ಹೊಟ್ಟೆ ಕಟ್ಕೊಬಿಡು ಬಾಡ ಹಾಕಿಸ್ಕೊ ಹಾಕಿಸ್ಕೊಂಡು.
ಓ, ಇವಳು ತಿನ್ನಕ್ಕಿಲ್ಲ, ತಿನ್ನೋರ್ಗೂ ಬಿಡಕ್ಕಿಲ್ಲ, ಇದೊಳೆ ಸರಿ ಆಯ್ತು ಕಲೆ.
ಸರಿ ಅಲ್ಲಿ ಹೋಗಿ ಅಲ್ಲಿ ಜೋಳದ ಕಡ್ಡಿಯ ಹೊಲದೊಳಗೆ ಕೂದ್ ಮಡ್ಗಿನಿ ಎತ್ಕೊ ಬಂದು ಕೊಟ್ಟಿಗೆಗೆ ಹಾಕ್ಬಿಡೋಗಿ.
ಓ ಸರಿ ಸರಿ ಆಯಿತು. ಇಲ್ಲಿಂದನೇ ಹೋಗೋದೆ, ಇನ್ನೇನು ಮನೆ ತಕ ಹೋಗ್ದಾರೇನು?
ಸರಿ ಆಯ್ತು, ರಶ್ಮಿಗೆ ಹೇಳ್ಬಿಟ್ಟು ಬರೀವ್ರಿ.
ಹ್ಞೂ, ಹೇಳ್ಬಿಟ್ಟು ಬಂದೆ, ಹಂಗೆ ಕರ್ಕೊ ಹೋಯ್ತೀನಿ ನಿಮ್ಮ ಅತ್ತೆ ತೋಟ ತವಿಂದವ ಅನ್ಕೊಂಡು.
ಬಂದಾರಂತ ಮಾದೇವ ಅದೇನೋ ಕರ್ಕೊಂಡು ಹೋಯ್ತೀನಿ ಅಂತ ಅಂದಿದ್ದಾನಂತೆ. ಬಂದ್ರೆ ಅವ್ರು ಬರ್ಲಿ ನಡೀರಿ, ನಾವು ಹೋಗೋದ ಮುಂದಾಗಿ.
ಅಯ್ಯೋ, ಗ್ಯಾನ್ ಗೆಟ್ ನನ್ನ ಮಗನ ಏನು ನಂಬ್ಕೊಳಕ್ಕಾಕಿಲ್ಲ ನಡಿ. ಅವ್ನು ಹಚ್ಕೊ ಕೂತ್ಕೊಂಡ್ರೆ ಏನು ಹೋಗೋದಯ್ಯ, ನಾನೇನು ಕೂಟ್ರೆ ಹೋಗೋದ ಬರೇ, ಅವ್ರು ಬರ್ತಾರಂತೆ. ನನಗೆ ಬೇರೆ ಹೊಟ್ಟೆ ಸುಸ್ತಾಯ್ತಾ ಕೂತದೆ.
ಯಾರು ಬರ ಅಂದ್ಬಿಡ್ತಾರ ಅಷ್ಟೇ ನಿಮ್ಗೆ. ತೂ ಅಲಕನ್ರಿ ಒತ್ತಾರಿಂದ ನೋಸ್ಕೊ ಕೂತ್ಕೊಂಡಾರ ಬ್ಯಾಡ್ನ ಹೆಸ್ರಿಗೆ.
ಓ, ಅಚ್ಚುಕಟ್ಟಾಗ ಆಗ್ತಾಳೆ, ಬೇಡ ತಿನ್ಬೇಡ್ದ, ನಡಿ ನಡಿ.
ಸರಿ ಆಯ್ತು, ಹೋಗಿ ಅಲ್ಲಿ ಜೋಳ ಕಡ್ಡಿ ಹಾಕ್ಬಿಟ್ಟು ಬರಾಗಿ.
ಅವು ಫೋನ್ ಮಾಡ್ಬೇಕು ಹಂಗೆ ಹಂಗೆ ಅಂತಿದ್ಲಲ್ಲ, ಬರ್ತೀವಿ ಕಣ್ ಬಾವ ನಾವು ಅಂತ. ಇನ್ ಬಿಟ್ಟು ಹೋಗಾರೆ ಹಂಗಿಂದ ಅವಳು ಫೋನ್ ಮಾಡಿ ಮಾತಾಡು.
ಹ್ಞೂ ಸರಿ ಆಯ್ತು, ಮಾಡ್ತೀನಿ ಬಿಡಿ. ಅಲ್ಲ
ಹೇಳಕ್ಕ.
ಎಲ್ಲಿದ್ದೀರವ?
ಅಕ್ಕ ಇಲ್ಲಿ ಮನೆ ತವಿವಿ.
ಬಂದಿರವ ಹೋಯ್ತೇವಿ.
ಅಕ್ಕ, ಅವ್ರ ಅಂಗಡಿ ತವವ್ರೆ, ಈಗ ಆಲೆ ಹೊಂಟಿದ್ದೀರಾ ನೀವು?
ಉಂಕನವ ಅಲ್ಲೇ ಸುಮಾರು ಹೊತ್ತಾಗದಲ್ಲ, ಬಾವ ವಾತಾರಿಂದ ಊಟನೂ ಮಾಡ್ದಾಗ ಕೂತಾರೆ. ಅಲ್ಲಿ ಉಣ್ತೀನಿ ಅನ್ಕೊಂಡು ಖಾಲಿ ಹೊಟ್ಟೆ ಬಿಟ್ಟು ಕೂತದೆ, ಊಟನೂ ಮಾಡ್ದಂಗೆ.
ಅಲ್ಲ ಕನಕ, ಅಲ್ಲ ಸಂಡೆ ಹಬ್ಬಕ್ಕೆ ವಾತಾವರಣದಿಂದ ಕಾಕಿ ಕೂತ್ಕೊಂಡಾರ ಬಾವನು ಸರಿ ಕಂತ ಹಾಕು.
ಹಂಗೆ ಅವನು ಬಾಡ್ಗಲ ಬಾಡ್ಗಳ ದೊಡ್ಡ ಬಾಡ್ಗಳ ಕರವ ನಿಮ್ ಬಾವ, ಏನ್ ಸಾಮಾನ್ಯದನಲ್ಲ.
ಸರಿ ಕಂತ ಹಾಕು ಬಾ. ಅಯ್ಯೋ ಅಲ್ಲ ಕನಕ, ವಾತಾವರಣದಿಂದನೂ ಖಾಲಿ ಹೊಟ್ಟೆಲಿ ಇದ್ದದ ಉಂಡಿಲ್ವಾ ನಿಜ ಹೇಳು?
ನಾನೇ ಸುಳ್ಳೆಲ್ಲ, ನಿಜ ಕಣವ, ನಿಜವಾಗ್ಲೂ ಹೇಳ್ತಾರದು. ಹಂಗೆ ಎಲ್ಲಾರ ಹಬ್ಬಕ್ಕೆ ಕೇಳಿದ್ರೆ ಊಟನೇ ಉಣಕ್ಕಿಲ್ಲ, ಹೊಟ್ಟೆ ಖಾಲಿ ಬಿಟ್ಕೊಂಡು ಕೂತ್ಕೊಳ್ಳೋದು, ತಿನ್ನಕ್ ಸಲುವಾಗಿ ಎಡ್ಬಾರ್ದು ತಿನ್ಬೇಕಲ್ಲ ಅದಕ್ಕೆ.
ಅಯ್ಯೋ ಒಳ್ಳೆ ಬಾವ. ಸರಿ ಕನಕ, ಆಯ್ತು ಮತ್ತೆ ಹೋಗಿ ನೀವು ಒತ್ತಾದದೇನೋ ಹೋಗಿ, ನಾವು ನಾವು ಬರ್ತೀವಿ.
ಪದ್ಮ ಹೇಳಿದಳ ಹಬ್ಬಕ್ಕೆ.
ಹ್ಞೂ ಪಾಪ ಹುಷಾರಿಲ್ವಲ್ಲ ಗಂಡಂಗೆ, ಕಾಲು ಮುರ್ಕೊಬಿಟ್ಟದಲ್ಲಕ್ಕ, ಅದಕ್ಕೆ ಏನು ಜಾಸ್ತಿ ಮಾಡ್ತಿಲ್ವಂತೆ. ಎಡೆ ಮಟ್ಟಿಗೆ ಒಂದು ಎರಡು ಕೆ ಜಿ ಮಟನ್ ತಗೊಂಡು ಒಂದು ಎರಡು ಕೆ ಜಿ ಚಿಕನ್ ತಗೊಂಡು ಮಾಡ್ತಾ ಇದಾರಂತೆ.
ಅಯ್ಯೋ ಸಾಕಾಯ್ತದ ಸಾಕು, ಅದನ್ನೇನು ಏನು ಮೈ ಮೇಲೆ ಎಲ್ಲ ಉಯ್ಕೊಂಡಾರ, ಸಾಕಾಯ್ತಂತೆ.
ಅತ್ತೆ ಅತ್ತೆ ನಾವು ಹಂಗೆ ಹೋಗೋದೇ ಬೇಡ ತಗಿ ಅನ್ಕೊಂಡು ಸುಮ್ಮನಿದ್ದು ಬೇಜಾರು ಮಾಡ್ಕೊಂಡು ಅತ್ತೆ ಫೋನ್ ಮಾಡಿಬಿಟ್ಟು ಬನ್ನಿ ಬನ್ನಿ ಅಂತು. ಆಮೇಲೆ ಯಶೋದಕ್ಕೇನು ಹೇಳಿದ್ರಲ್ಲ ಅವತ್ತು, ಅಯ್ಯೋ ಅದು ಯಾಕೆ ಇನ್ನೂ ಬೇಜಾರು ಮಾಡ್ಕೊತಾರೆ ಏನೋ ಅನ್ಕೊಂಡು ಹೋಗದ ಅಂತ ಹಂಗಂದ್ರು, ಹೋಗದ ನಡಿಯತ್ತಗೆ ಅಂತ.
ಬಾ ಚೆನ್ನಾಗಿ ಮಾಡ್ಯಾಳ ಕಣವ, ಒಂದು ಐದಾರು ಕೆ ಜಿ ಮಟನು ಹತ್ತು ಕೆ ಜಿ ಚಿಕನು ಎಲ್ಲ ತಗೊಂಡು ಮಾಡಿದಾಳಂತೆ ಕಂದ್ ಬಾ.
ಈ ಕರ್ದಾಗ ಬರ್ನಿಲ್ಲ ಅಂದ್ರೆ ಏನ್ ಅನ್ಕೊಳಕಿಲ್ಲ? ಕರ್ದಾಗ ಬರ್ನಿಲ್ಲ ಅಂದ್ರೆ ತಪ್ಪು ತಿಳ್ಕೊಳಕಿಲ್ವಾ? ಬಾ ಬಾ, ಪ್ರೀತಿ ವಿಶ್ವಾಸನ ಕರಿಯರ್ ಮನೆಗೆ ಹೋಗ್ಬೇಕು ಕಣಲ್ಲ ತಾಯಿ. ಹ್ಮ್ ಪ್ರೀತಿ ವಿಶ್ವಾಸನ ಕರಿಯಟಕ್ಕೆ ಹೋಗ್ಬೇಡ್ದ.
ಸರಿ, ಮತ್ತೆ ನೀವು ಹೊರಡಕ ಬಾವು, ನೀವು ಹೋಗಿ, ನಾವು ಬರ್ತೀವಂತೆ. ಇನ್ನು ನನಗೆ ಕೆಲಸ ಅದೇ ಮನೇಲಿ, ಇನ್ನೂ ರೆಡಿನೇ ಆಗಿಲ್ಲ, ನಾನು ನೀರು ಇಕ್ಕಬೇಕು ಕನಕ.
ಮತ್ತೆ ಓದ್ತಾ ಕಣವ, ನಿಮ್ಮ ಬಾವ ಏನು ಕುಣಿತಾನೆ, ನಾನು ಹೋಯ್ತೀನಿ. ಮತ್ತೆ ಬಾ ನೀನು. ಬಂದ್ರೆ ಪದ್ಮನ್ ಮನೆಗೆ ಹೋಗ್ಬಿಟ್ಟು ಫಸ್ಟ್ ಎಲ್ಲಿ ಹೋದಿ? ಪದ್ಮರ್ ಮನೆಗೆ ಹೋದಿ, ಇಲ್ಲಿಗೆ ಬಂದು ಎಸದೆ ಮನೆಗೆ?
ಪದ್ಮನ್ ಮನೆಗೆ ಹೋಯ್ತೀನಿ, ಏನಾರ ಅನ್ಕೋತಾಳ ನೋಡ, ನಮ್ಮ ಅತ್ತಿಗೆ ಬಂದಿಲ್ವಲ್ಲ ಅಂತ.
ಸರಿ, ಮತ್ತೆ ಪದ್ಮನ್ ಮನೆಗೆ ಹೋಗ್ಬಿಟ್ಟು ಆಮೇಲೆ ಬೋವ ಎಸದಿ ಮನೆಗೆ.
ಸರಿ ಕನಕ, ಆಯ್ತು. ಹ್ಮ್, ಆಯ್ತು, ಬರ್ತೀನಿ.
ಬಲೇ, ಅಯ್ಯೋ ಶಿವನೇ, ಇನ್ನೂ ಮಾತಾಡ್ತಾ ಕೂತಿದ್ದೆ ಫೋನಲ್ಲಿ. ಗಂಗೆ, ಬೋವ ಹೋಗದಾ?
ಓಟ್ ಬರ್ ಬಾವ, ನೀವೇ ತಿನ್ನಿ ನನ್ನ ಬದ್ಲಿಗೆ ಹಾಕಿಸ್ಕೊಂಡು. ನೀವೇ ತಿನ್ನಿ ನನ್ನ ಬದ್ಲಿಗೆ ಅಂತ ಅದೇ.
ಓ ಆಯ್ತು ಆಯ್ತು ಬಾ, ನಿನಗೂ ನಿನಗೂ ಇರ್ತದ ಬಾ, ಏನು ಕಮ್ಮಿಯಾಗಿ ಮಾಡಿದಾರ ಹೆಚ್ಚಾಗಿ ಮಾಡಿರ್ತಾರ ಕತೆ, ಬಾ ಬಾ.
ಸರಿ ಕಣ್ಗಂಗೆ, ಆಯ್ತು ಬಾ. ಮತ್ತೆ ರೆಡಿ ಮಾಡ್ಬಿಟ್ಟು ರೆಡಿ ಆಗ್ಬಿಟ್ಟು ನಿನ್ ಗಂಡ ಬಂದ್ಮೇಲೆ ಬಾ, ಇಬ್ರು ಜೊತೆ ಬನ್ನಿ.
ಹ್ಞೂ ಸರಿ ಕನಕ, ಆಯ್ತು. ಬಾವನ್ಗೆ ಹೆಚ್ಚಾಗಿ ಹಾಕ್ಸು ಬಾಡ ನನ್ನ ಕಡೆಯಿಂದನೂ.
ಅಯ್ಯೋ ಅದಕ್ಕೆ ನಾಚ್ಕೊಳಕಿಲ್ಲ ಸುಮ್ಕಿರವ, ತಿಂತದೆ ಕತ್ತೆ ನಿಮ್ಮ ಬಾವ ಏನು ನಾಚ್ಕೊಂಡ್ ಕುತ್ಕೊಂಡದ.
ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆ ಕಣ ನಮ್ತವಂತೂ ಬಾಡನ್ ವಿಷಯದಲ್ಲಿ ನಾವು ನಾಚಿಕೆ ಗೀಚ್ಕೊಳ್ಳೋದಿಲ್ಲ ಕಣ ಗಂಗೆ.
ಸರಿ ಸರಿ ಕಣ್ ಬಾವ, ಆಯ್ತು ಆಯ್ತು.
ಸರಿ ಕಣವ ಮಗ, ಹ್ಮ್, ಆಯ್ತು ಮತ್ತೆ ಹುಷಾರಾಗಿ ಬನ್ನಿ. ಹಾ.
ಹ್ಞೂ ಸರಿ ಅಕ್ಕ, ಆಯ್ತು.
ನಡ್ರಿ ಮತ್ತೆ ಹೋಗದ.
ಹಾಂ ಬಾ ಬಾ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.